ಹಾಯ್, ಹಲೋ, ನಮಸ್ಕಾರ. UK Rajeshwari ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನದಿಂದ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಇವತ್ತು ನನ್ನ ಮಗ ಜಾಮೂನ್ ಮಾಡ್ತಾ ಇದೀಯಾ ಮಮ್ಮಿ, ವಿಡಿಯೋ ಮಾಡು ಅಂತಂದ. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ.
ಯೋಗಿತಾ ಅಕ್ಕನಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ಯೋಗಿತಾ ಅಕ್ಕನೂ ಬ್ಲಾಗ್ ಮಾಡ್ತಾ ಇದ್ದಾರೆ, ತುಂಬ ಕ್ಯೂಟಾಗಿ ಮಾತಾಡ್ತಾರೆ. ಯೋಗಿತಾ ಗೀತಾ ಬ್ಲಾಗ್ಸ್ ಅಂತ ಅವ್ರದ್ದು ID ಇದೆ, ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಜಗಜ್ಯೋತಿ ಬಸವಣ್ಣನವರ ವಚನಗಳು ಅಂದರೆ ತುಂಬ ಇಷ್ಟ. ಈ ಯೂಟ್ಯೂಬಲ್ಲಿ ಮುಗುಳುನಗೆ ವಿತ್ ವಚನಗಳು ಅಂತ ಒಂದು ಚಾನಲ್ ಇದೆ. ಮುಗುಳುನಗೆ ಮುದ್ದು ಅವರು ಬಸವಣ್ಣನವರ ವಚನಗಳು ಹಾಗೂ ಶರಣರ ವಚನಗಳು, ಅದರ ಜೊತೆಗೆ ಅದರ ಅರ್ಥವನ್ನು ಎಲ್ರಿಗೂ ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ.
ಹಾಗೆ ನಾನು ಮಾಡೋ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.